ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಮಾಡಿದಂಥ ತಪ್ಪನ್ನು ನೀವ್ಯಾರು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಮತ್ತು ಕೆಲವೊಂದು ಮನೆಗಳಲ್ಲಿ ಸೂಕ್ಷ್ಮೆ ಕೊಡುತ್ತೆ ದೇವರು, ಆ ಸೂಕ್ಷ್ಮೆಗಳನ್ನ ಗಮನಿಸಿ. ನಾನು ಗಮನಿಸ್ದಲೇ ನಾನು ಮಾಡಿರೋ ಅಂಥ ತಪ್ಪನ್ನು ನೀವ್ಯಾರು ಮಾಡಬೇಡಿ ಅಂತ ನಾನು ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಕೆಲವೊಂದು ಟೈಮಲ್ಲಿ ನಮಗೆ ಹೊರಗ್ನವರು ನಮ್ಗೆ ಏನೇ ಮಾಟ ಮಂತ್ರ ಏನೇ ಮಾಡಿಸಿದ್ರು ಕೆಲವೊಂದೊಂದು ಸರಿ ನಾವು ನಂಬಿರೋಂತಹ ದೇವರು, ನಮ್ಮನೆ ದೇವರುಗಳು ನಮ್ಮನ್ನು ಕೈ ಬಿಡೋದಿಲ್ಲ. ಅಂದರೆ ಸೂಕ್ಷ್ಮೆಗಳನ್ನೂ ಕೊಟ್ಟಿರುತ್ತೆ. ಆ ಸೂಕ್ಷ್ಮೆಗಳನ್ನ ನಾವು ಅರ್ಥ ಮಾಡ್ಕೊಳೋದಿಲ್ಲ. ಅರ್ಥ ಮಾಡಿಕೊಂಡು ನಾವು ಮುನ್ನೆಚ್ಚರವಾಗಿ ನಮ್ಮನೆಗೇನು ಬಿಗಿ ಬಂದೋಬಸ್ತು ನಾವು ಮಾಡ್ಕೋಬೇಕೋ ಅದನ್ನು ಮಾಡಿಕೊಂಡ್ರೆ ನಾವು ಯಾವುದೇ ರೀತಿ ಕಷ್ಟನೂ ಸಹ ಅನುಭವಿಸೋದಿಲ್ಲ. ನಾನು ಅದನ್ನು ಅರ್ಥ ಮಾಡ್ಕೊಳ್ದಲ್ಲೇ ನಾನಿವತ್ತು ತುಂಬಾ ಕಷ್ಟಪಡ್ತಾ ಇದ್ದೀನಿ. ಆ ಕಷ್ಟ ನಿಮಗೆ ಬರಬಾರ್ದು ಅಂತಲೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಇದು ಹೂವೆಲ್ಲ ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋ ಅಂಥದ್ದು. ನಾನು ಮಂಗಳವಾರ ಶುಕ್ರವಾರ ತುಂಬ ಹೂವನ್ನು ಹಾಕಿ ಪೂಜೆ ಮಾಡಿರ್ತೀನಿ. ಅಂದರೆ ಈ ಹೂವೆಲ್ಲ ನಮ್ಮ ಗಾರ್ಡನ್ದೇ. ನಾನು ಯಾವುದೇ ರೀತಿ ದುಡ್ಡು ಕೊಟ್ಟು ಹೂವೆಲ್ಲನೂ ನಾನು ಹೊರಗಡೆಯಿಂದ ತಗೊಂಬರೋದಿಲ್ಲ. ಮಲ್ಲಿಗೆ ಹೂವಾಗಿರ್ಬೋದು, ದಾಸವಾಳ ಮತ್ತು ಪ್ರತಿಯೊಂದು ಹೂವು ಸಹ ನಾನು ಇವಾಗ ಏನು ಪೂಜೆಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ, ಆ ಹೂವೆಲ್ಲ ನಮ್ಮ ಗಾರ್ಡನ್ದೇ. ನಾನು ಬೆಳಗ್ಗೆ ನೋಡಿ ಅವತ್ತು ಶುಕ್ರವಾರ ದಿವಸ ಪೂಜೆ ಮಾಡಿ ಇಟ್ಟಿದ್ದೆ. ನಾನು ಒಂದು ದಾಸವಾಳ ಹೂವನ್ನ ಆ ಕಳಶದ ಮೇಲೆ ಇಟ್ಟಿದ್ದೆ. ಆ ಹೂವು ನೋಡಿ ನನಗೆ ಸಂಜೆ ಅಷ್ಟರೊಳಗೆ ಹೂವಾಗಿದೆ. ಈ ಥರ ಆಗುತ್ತೆ ನಮಗೆ. ಮತ್ತು ಇನ್ನೊಂದು ವಿಷಯ, ಕಳಸದಲ್ಲಿ ಕಾಯಿ ಸೀಳ್ಬಿಟ್ಟಿರುತ್ತೆ ನೋಡಿ. ಅದು ಸೀಳ್ಬಿಟ್ಟಿರೋದು ನಾನೇನಂತ ಅಂದ್ಕೊಂಡೆ, ಓ ಬಿಸಿಲಿಗೇನೋ ಸೀಳ್ಬಿಟ್ಟಿದೆ ಅಂತ ನಾನು ಈ ಥರ ನೆಗ್ಲೆಕ್ಟ್ ಮಾಡಿದೆ. ಆದರೆ ಅದು ಸೀಳ್ಬಿಟ್ಟಿರೋ ಉದ್ದೇಶನೇ ಬೇರೆ. ಏನು ಅಂದರೆ ನಮ್ಮ ಮನೇಲಿ ತುಂಬ ಸಮಸ್ಯೆ ಆಗೋಯ್ತು. ಆ ಸಮಸ್ಯೆ ಮುಂದೆ ನಿನಗೆ ಸಮಸ್ಯೆ ಬರುತ್ತೆ, ಅದನ್ನು ಸರಿ ಮಾಡ್ಕೋ ಅನ್ನೋದಕ್ಕೋಸ್ಕರ ದೇವರು ನನಗೆ ಸೂಚನೆನ ಕೊಡ್ತು. ಆದರೆ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ನಾನೇನಂತ ಅಂದ್ಕೊಂಡೆ, ಓ ತುಂಬ ಬಿಸಿಲಿರೋ ಕಾರಣ ಈ ಥರ ಕಳಸದಕಾಯಿ ಸೀಳು ಬಿಟ್ಕೊಳುತ್ತೆ ಅಂತ ವಾರ ವಾರ ಚೇಂಜ್ ಮಾಡ್ತಾ ಬಂದೆ ನಾನು. ಪ್ರತಿ ವಾರನೂ ಈ ಶುಕ್ರವಾರ ನಾನು ಕಾಯಿ ಚೇಂಜ್ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಶುಕ್ರವಾರದಷ್ಟೊಳಗೆ ಫುಲ್ಲು ಸೀಳು ಬಿಟ್ಕೊಂಡ್ಬಿಡ್ತಿತ್ತು. ನಾನು ಯಾಕೆ ಈ ಥರ ಆಗ್ತಾ ಇದೆ ಅಂತ ನಾನು ಗಮನಿಸಲೇ ಇಲ್ಲ. ನಾನು ಅದ್ರ ಬಗ್ಗೆ ಚಿಂತೆನೇ ಮಾಡಲಿಲ್ಲ. ಬಿಸಿಲಿಗೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ. ಮತ್ತು ನಾನು ವಾರ ವಾರ ಚೇಂಜ್ ಮಾಡ್ತಾನೇ ಬಂದೆ. ಯಾವಾಗ ನಮ್ಮ ಮನೇಲಿ ಸಿಕ್ಕಾಬಟ್ಟೆ ಪ್ರಾಬ್ಲಮ್ಮು ಶುರುವಾಯಿತು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಸಖತ್ತು ಪ್ರಾಬ್ಲಮ್ ಶುರುವಾಗೋಯ್ತು. ಆವಾಗ ನನಗೆ ಅರಿವಾಗಿದ್ದೇ ಕಳಸದಕಾಯಿ ಸೀಳ್ಬಿಟ್ಟಿರೋದು ನನಗೆ ಮುನ್ಸೂಚನೆ ಅಂತ. ಇವಾಗ ಇಟ್ಟಿರೋ ಕಳಸದಕಾಯಿ ನಾನು ಯಾವಾಗ ಇಟ್ಟಿದ್ದು ಅಂದರೆ ಯುಗಾದಿ ಹಬ್ಬದಲ್ಲಿ ಇಟ್ಟಿದ್ದಂಥ ಕಾಯಿ ಇದು ನೋಡಿ. ಯುಗಾದಿ ಹಬ್ಬ ಆಗಿ ಎಷ್ಟು ತಿಂಗಳಾಯ್ತು ಹೇಳಿ, ಇನ್ನೂ ಅದು ಕಾಯಿ ಏನೂ ಸಹ ಒಂದು ಚೂರು ಸೀಳ್ಬಿಟ್ಟಿಲ್ಲ, ಒಂದು ಚೂರು ಹಾಳಾಗಿಲ್ಲ, ಇನ್ನೂ ಹಂಗೇನೇ ಇದೆ. ಅಂದರೆ ನಾನು ಶುಕ್ರವಾರ ಅದನ್ನು ತೆಗಿತೀನಿ, ತೊಳೆದ್ಬಿಟ್ಟು ಮತ್ತೆ ನಾನು ಅದೇ ಕಾಯಿನೇ ಇಡ್ತೀನಿ. ಹೊಸ್ದಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದೇ ಕಾಯಿನೇ ಇಡ್ತೀನಿ. ಇದುವರೆಗೂ ಒಂದು ಚೂರು ಡ್ಯಾಮೇಜ್ ಆಗಿಲ್ಲ. ಅದಕ್ಕೇ ಹೇಳ್ತಾ ಇರೋದು ನಾನು, ದಯವಿಟ್ಟು ಯಾರು ನಾನು ಮಾಡಿದಂತಹ ತಪ್ಪನ್ನ ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇವೆಲ್ಲ ಹೂವು ನನ್ನ ಗಾರ್ಡನಲ್ಲೇ ಬಿಟ್ಟಿರೋ ಅಂಥ ಹೂವು. ನೋಡಿ, ನಾನು ಅದು ಪೂಜೆ ಮಾಡಬೇಕಾದ್ರೆ ನಾನು ಕಳಸದ ಮೇಲೆ ಸ್ವಲ್ಪ ಮಲ್ಲಿಗೆ ಹೂವನ್ನ ಇಟ್ಬಿಟ್ಟು, ಮರಳೆ ಹೂವು, ಅದು ಮಲ್ಲಿಗೆ ಹೂವು ಮರಳೆ ಹೂವು ಎರಡೂ ನಾನು ಮಿಕ್ಸ್ ಮಾಡಿ ಕಟ್ಟಿರ್ತೀನಿ. ಆ ಹೂವನ್ನ ಇಟ್ಟು ಅದ್ರ ಮೇಲೆ ನಾನು ಒಂದು ರೋಸ್ ಹೂವನೋ ಇಲ್ಲ ದಾಸವಾಳ ಹೂವನೋ ಇಟ್ಟಿರ್ತೀನಿ. ನನಗೆ ಅದು ಹೂವಾಗುತ್ತೆ. ಅಂದರೆ ದೇವರು ನನ್ನ ಮನೇಲಿದೆ ಅನ್ನೋ ಥರ ನಮಗೆ ಅದು ಸೂಕ್ಷ್ಮನ ಕೊಡುತ್ತೆ. ಮತ್ತು ಹೂವು ಅದು ನೀವು ನಂಬ್ತಿರೋ ಬಿಡ್ತಿರೋ ಒಂದು ಅಷ್ಟು ದೂರ ಬಂದು ಬಿದ್ದಿರುತ್ತೆ. ನೀವು ಅಲ್ಲಿ ಗಮನಿಸ್ಬೋದು, ನಾನು ವಿಡಿಯೋ ಹಾಕಿದ್ದೀನಿ ನೋಡಿ, ಅದು ಗಮನಿಸ್ಬೋದು. ಅದು ಆರೋ ಮಾರ್ಕ್ ಥರ ಎಲ್ಲ ಹಾಕ್ತಾರಲ್ಲ, ಅದು ನನಗೆ ಬರೋದಿಲ್ಲ. ಹಂಗಾಗಿ ನಾನು ಇದನ್ನೇ ಅದೇ ಥರ ತೋರಿಸ್ತಿದ್ದೀನಿ ನೋಡಿ. ಅದು ಮಳ್ಳೆ ಹೂವು ಸಮೇತ ಬಿದ್ದಿದೆ ಅಲ್ಲಿ ಆ ಪೀಠದ ಮೇಲೆ. ಅಲ್ಲಿ ಗಮನಿಸ್ಬೋದು, ಮಳ್ಳೆ ಹೂವು ಪೀಠದ ಮೇಲೆ ಬಿದ್ದಿದೆ, ಅದು ಗುಲಾಬಿ ಹೂವು ಬಂದು ಕೆಳಗಡೆ ಬಿದ್ದಿದೆ ನೋಡಿ. ಅಂದರೆ ನನಗೆ ಶುಕ್ರವಾರ ಮಂಗಳವಾರ ಕಂಟಿನ್ಯೂಸ್ ನನಗೆ ಹೂವಾಗುತ್ತೆ. ಅಂದರೆ ನಮ್ಮನೆ ದೇವರು ಮುಳ್ಕಟ್ಟಮ್ಮ, ಅಂದರೆ ನಾಗಮಂಗಲದ ಹತ್ರ ಇದೆಯಲ್ಲ ಆ ಮುಳ್ಕಟ್ಟೆ ನಮ್ಮದು. ಕೆಲವರು ನಮಗೆ ಮಾಟ ಮಂತ್ರ ಇದೆಲ್ಲ ಮಾಡಿಸಿದ್ರು, ಆದರೂ ದೇವರು ನಮ್ಮನ್ನು ಕೈ ಬಿಟ್ಟಿಲ್ಲ. ನೋಡೋಣ ಮುಂದಕ್ಕೂ ಯಾವ ಯಾವ ರೀತಿ ಕರ್ಕೊಂಡೋಗಿ ಎಲ್ಲಿ ನಿಲ್ಲಿಸುತ್ತೆ ಅಂತ ನೋಡೋಣ. ಆದರೂ ದೇವರು ನನಗೆ ಸುಮಾರು ಸೂಕ್ಷ್ಮಗಳನ್ನ ಕೊಡ್ತು, ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಅರ್ಥ ಮಾಡ್ಕೊಳ್ದಲೇ ನಮ್ಮನೆ ಇವತ್ತು ಈ ಪರಿಸ್ಥಿತಿಗೆ ತಂದು ಮಡಗ್ಬಿಟ್ರು. ದೇವರು ಅವ್ರಿಗೂ ಇಟ್ಟಿರ್ತಾನೆ, ನೋಡೋಣ. ನಾನು ಇದುವರೆಗೂ ಯಾರಿಗೂ ಒಂದು ಕೆಟ್ಟದ್ದು ಬಯಸಿಲ್ಲ, ಕೆಟ್ಟದನ್ನು ಮಾಡಿಲ್ಲ. ನೋಡೋಣ ದೇವರು ನಮ್ಗೆ ಎಷ್ಟು ದಿವಸ ಅಂತ ಕಷ್ಟ ಕೊಡ್ತಾನೆ ಅಂತ ನೋಡೋಣ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಕಳಸದ ಕಾಯಿ ಏನಾದರೂ ಸೀಳ್ಬಿಡ್ತು ಅಂದರೆ ಅದು ಮುನ್ಸೂಚನೆ ಅಂತ ತಿಳ್ಕೊಳ್ಳಿ, ತಿಳ್ಕೊಂಡು ಎಚ್ಚೆತ್ಕೊಳ್ಳಿ. ಏನಾದರೂ ಸಮಸ್ಯೆ ಇತ್ತು ಅಂದರೆ ಬಗೆಹರಿಸ್ಕೊಳ್ಳಿ. ನಾನು ದಡ್ಡತನ ಮಾಡ್ದಂಗೆ ನೀವ್ಯಾರೂ ದಡ್ಡತನ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ದಯವಿಟ್ಟು ಕೇಳ್ಕೊತಿದ್ದೀನಿ, ಆದಷ್ಟು ಹುಷಾರಾಗಿರಿ. ಯಾಕೆ ಅಂತಂದರೆ ನಮ್ಮ ಮನೆ ಮೇಲೆ ಯಾವುದಾದ್ರೂ ಪ್ರಯೋಗ ಏನಾದರೂ ಆಗಿತ್ತು ಅಂದರೆ ಈ ಥರ ಸೂಕ್ಷ್ಮಗಳನ್ನ ನಮ್ಮನೆ ದೇವರುಗಳು ನಮಗೆ ಕೊಡ್ತವೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮನೆಗೆ ಏನು ಬಿಗಿ ಬಂದೋಬಸ್ತು ನಾವು ಮಾಡ್ಕೋಬೇಕೋ ಅದನ್ನು ನಾವು ಮಾಡ್ಕೋಬೇಕು. ಇವಾಗ ನಾನು ಇಟ್ಟಿರೋ ಅಂತಹ ಕಾಯಿ ನೋಡಿ, ಒಂದೇ ಒಂದು ಚೂರು ಸಹ ಸೀಳ್ಬಿಟ್ಟಿಲ್ಲ ನೋಡಿ. ಅದು ಪತ್ರೆ ಕೆಳಗೆ ಬಿದ್ದಿದೆಯಲ್ಲ, ಅದು ಕಳಸದ ಮೇಲಿಂದ ಬಿದ್ದಿರೋ ಅಂಥದ್ದು ಅದು ನೋಡಿ. ನಾನು ಅದು ಮಳ್ಳೆ ಹೂವು ಇಟ್ಟು ಆ ಮಳ್ಳೆ ಹೂವಿನ ಮೇಲೆ ನಾನು ಎರಡು ಪನ್ನೀರ್ ಪತ್ರೆ ಇಟ್ಟು ಆ ಪನ್ನೀರ್ ಪತ್ರೆ ಮೇಲೆ ನಾನು ಒಂದು ದಾಸವಾಳ ಹೂವು ಇಟ್ಟಿದ್ದೆ. ಆ ದಾಸವಾಳ ಹೂವನ್ನು ಸ್ವಲ್ಪ ಅಲ್ಲಿ ಕೆಳಗೆ ಬಿದ್ದಿದೆ ನೋಡಿ. ಪನ್ನೀರ್ ಪತ್ರೆ ನೋಡಿ ಎಷ್ಟು ದೂರ ಬಂದು ಬಿದ್ದಿದೆ ನಮಗೆ. ಈ ಥರ ಆದಾಗ ನಮಗೆ ಹೂವು ಆಗಿದೆ ಅಂತ ನಾವು ತಿಳ್ಕೊಬೇಕು. ಅಂದರೆ ದಡ್ಡತನ ಮಾಡಬಾರ್ದು, ನಾವು ಕೇರ್ಲೆಸ್ಸು ಸಹ ಮಾಡಬಾರ್ದು. ದೇವರು ನಮ್ಮ ಪಾಲಿಗೆ ಇದ್ದೇ ಇರ್ತಾನೆ, ನಮ್ಮ ಮನೆಯಲ್ಲಿ ನಮ್ಮ ದೇವರು ಇದ್ದೇ ಇರುತ್ತೆ, ನಮ್ಮನ್ನು ಕಾಯ್ತಿರ್ತಾನೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ನಾವೇನು ನಮ್ಮ ಮನೆಗೆ ಬಿಗಿ ಮಾಡ್ಕೋಬೇಕೋ ನಾವು ಮಾಡ್ಕೋಬೇಕು. ಕೇರ್ಲೆಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಹೊರಗ್ನವ್ರು ಯಾರೂ ಬರೋದಿಲ್ಲ ನಮಗೆ ಮಾಟ ಮಂತ್ರ ಇಂಥದ್ದೆಲ್ಲ ಮಾಡ್ಸೋದಕ್ಕೆ. ನಮ್ಮ ಸಂಬಂಧಿಕರು ಇರ್ತಾರೆ ನೋಡಿ, ನಾವು ಬದುಕಿದ್ರೆ ಅವ್ರಿಗೆ ಸಹಿಸೋಕೆ ಆಗೋದಿಲ್ಲ ನೋಡಿ. ಈಗ ಡೈರೆಕ್ಟಾಗಿ ನಮ್ಮನ್ನು ಫೇಸ್ ಮಾಡೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಇಂಡೈರೆಕ್ಟಾಗಿ ನಮಗೆ ಈ ಥರ ಎಲ್ಲ ಮಾಟ ಮಂತ್ರ ಇಂಥದನ್ನೆಲ್ಲ ಮಾಡಿಸಿ ನಮ್ಮನ್ನು ಕುಗ್ಸೋಕ್ಕೆ ಟ್ರೈ ಮಾಡ್ತಾರೆ. ಅಂಥ ಟೈಮಲ್ಲಿ ನಮ್ಮನೆ ದೇವರುಗಳು ನಮ್ಮನ್ನು ಬಿಟ್ಕೊಡೋದಿಲ್ಲ.
ಆವಾಗ ನಮಗೆ ಸೂಚನೆಗಳನ್ನ ಕೊಡ್ತದೆ. ಇದು ಮನೆಯಲ್ಲಿ ಅಥವಾ ಕಾಯಿ ಸೀಳ್ಬಿಡೋದಾಗಿರ್ಬೋದು, ಬೇರೆ ಏನಾದರೂ ಸೂಕ್ಷ್ಮಗಳನ್ನ ಕೊಟ್ಟಾಗ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ದಯವಿಟ್ಟು ನಾನು ಮಾಡಿದಂತಹ ತಪ್ಪನ್ನು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.